ನಾಡು ಕಂಡ ಧೀಮಂತ ನಾಯಕ, ಜನಪರ ಶೋಷಿತರ ಪರ ಸರ್ವ ಜನಾಂಗೀಯ ನಾಯಕ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿ ಪರ ಶಕ್ತಿ ಪ್ರದರ್ಶನ. ಸಂವಿಧಾನ ವಿರೋಧಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಇಂದು ಮುಂಜಾನೆಯಿಂದ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಜನಪರ ಶೋಷಿತರ ಪರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಪರ ಶಕ್ತಿ ಪ್ರದರ್ಶನ ನಡೆಸಿ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ನೊಂದವರ, ಶೋಷಿತರ, ಪ್ರಗತಿಪರ ಮುಖಂಡರು, ಸಾವಿರಾರು ಕಾರ್ಯಕರ್ತರು ಭಾಗವಹಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಬೆಂಬಲ ವ್ಯಕ್ತಪಡಿಸುತ್ತಾ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನು ಖಂಡಿಸಿದರು. ಸಂದರ್ಭದಲ್ಲಿ ಮುಖಂಡರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಂಚತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಗೌರವಾನ್ವಿತ ರಾಜ್ಯಪಾಲರ ನಡೆ ಪಕ್ಷಪಾತ ಮಾಡುವುದು ಖಂಡನೀಯ ಎಂದು ನುಡಿದರು.
ನಾನು ಟಾಟಾ. ನಮಸ್ಕಾರ, ನಾನು ಡಾಕ್ಟರ್ ವಿನೋದ್ ಜೋನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಇಲ್ಲಿ ಇವತ್ತು ನಮ್ಮ ಸಿದ್ದರಾಮಯ್ಯವರಿಗೆ ನಡೀತಿರುವಂತಹ ಅನ್ಯಾಯನ ಖಂಡಿಸಿ, ರಾಜ್ಯಪಾಲರನ್ನು ಖಂಡಿಸಿ ನಾವೆಲ್ಲ ಸೇರಿದ್ದೀವಿ. ಕಾಂಗ್ರೆಸ್ ಪಕ್ಷದವರೆಲ್ಲ ಸೇರಿದ್ದೀವಿ. ಅಲ್ಲಲ್ಲಿ ಮೂಲೆ ಮೂಲೆಯಲ್ಲಿ ಸಂಘ ಸಂಸ್ಥೆಗಳ ಜನ, ಕಾಂಗ್ರೆಸ್ ಪಾರ್ಟಿ ಜನ, ಕಾಂಗ್ರೆಸ್ ಲೀಡರ್ಸ್ ಇವತ್ತು ಸೇರಿದ್ದಾರೆ. ಇವತ್ತು ರಾಜ್ಯಪಾಲರ ನಡಿಗೆ ಏನಿದೆ, ನಾವು ಅದನ್ನ ಖಂಡಿಸ್ತೀವಿ. ಸಿದ್ದರಾಮಯ್ಯವರ ಮೇಲೆ ಯಾವುದೇ ಕೇಸ್ ಇಲ್ಲ, ಯಾವುದೇ ಹಗರಣ ಇರೋದಿಲ್ಲ. ಸುಮ್ಮನೆ ಅವ್ರನ್ನ ಎಳೆದು ಅವರು ಪಕ್ಷದಿಂದ ಅವ್ರನ್ನ ಪದ ಚ್ಯುತಿ ಮಾಡಬೇಕು ಅಂತ ಈ ಪ್ರಯತ್ನಗಳು ಏನೇನು ರಾಜ್ಯಪಾಲರು ಮತ್ತೆ ಬಿಜೆಪಿ ಜೆಡಿಎಸ್ ಪಕ್ಷಗಳು ಸೇರಿ ಮಾಡ್ತಾ ಇದೆ, ಇದನ್ನ ಖಂಡಿಸ್ತೀವಿ. ನಿಮಗೆ ಸಹಿಸ್ಕೊಳ್ಳೋಕ್ಕಾಗಲೇ ನೋಡಿ, ನೀವು 4 ವರ್ಷ ನೀವು ಪಕ್ಷದಲ್ಲಿ ಇದ್ರಿ, ಯಾರು ಜೆಡಿಎಸ್ ಮತ್ತೆ ಬಿಜೆಪಿ, ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗ್ಲಿಲ್ಲ. ಇವತ್ತು ಜನ ನಮಗೆ ಮನ್ನಣೆ ಕೊಟ್ಟಿದ್ದಾರೆ, 136 ಸೀಟ್ಗಳು ನಮಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಸರ್ಕಾರನ 5 ಗ್ಯಾರಂಟಿ ಸಮೇತ ಸಿದ್ದರಾಮಯ್ಯ ಅವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಮತ್ತೆ ರಾಜ್ಯದ ಜನ ಸುಖವಾಗಿದ್ದಾರೆ ಇವತ್ತು.